ನಮಸ್ಕಾರ ಸ್ನೇಹಿತರೆ, ನಿಮಗೀಗಾಗಲೇ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ನಡೀತಿರುವಂಥ ಎಲ್ಲ ವಿದ್ಯಮಾನಗಳ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇದೆ ಅಂತ ನಾನಾದರೂ ಅಂದ್ಕೊಳ್ತೇನೆ. ಅಲ್ಲಿ ಒಬ್ಬ ಸಾಕ್ಷ್ಯದಾರ ಅಥವಾ ದೂರುದಾರ ಯಾವಾಗ ಒಂದು ದೂರನ್ನು ಕೊಡ್ತಾನೆ, ಅಲ್ಲಿ ನಡೆದಂತಹ ಸಾವುಗಳಿಗೆ ನಾನು ಪ್ರತ್ಯಕ್ಷ ಸಾಕ್ಷಿ, ಸಾಲದಕ್ಕೆ ಆ ಸತ್ತ ಹೆಣಗಳನ್ನು ನಾನೇ ನನ್ನ ಕೈಯಾರ ಊತಿದ್ದೇನೆ ಅನ್ನುವಂತಹ ಒಂದು ಸ್ಫೋಟಕ ವಿಷಯವನ್ನು ಇಟ್ಕೊಂಡೇನು ಇವತ್ತು ಇಂಥ ಒಂದು ದೊಡ್ಡ ಪ್ರಕರಣಕ್ಕೆ ಸಾಕ್ಷಿಯಾಗಿದ್ದಾನೆ. ಆ ವಿಷಯ ತಮಗೆಲ್ರಿಗೂ ಗೊತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಒಂದು ತಂಡವನ್ನು ರಚನೆ ಮಾಡಿದೆ. ಆ ತಂಡ ಈಗ ಕಾರ್ಯೋನ್ಮುಖವಾಗಿದೆ. ಆ ಮಧ್ಯದಲ್ಲಿ ಆ ಮಧ್ಯದಲ್ಲಿ ನಡೀತಿರುವಂತಹ ಘಟನೆಗಳನ್ನು ಕೂಡ ನೀವು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಿದ್ದೀರಾ. ಸ್ನೇಹಿತರೆ, ಈ ಏನು ಈ ದೂರುದಾರ ಅಥವಾ ನಾನೇ ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅನ್ನೋಂಥ ವಿಷಯವನ್ನು ಏನು ಆ ವ್ಯಕ್ತಿ ಇಟ್ಕೊಂಡು ಬಂದೋ, ಅಲ್ಲಿಂದ ಒಂದಷ್ಟು ಪರೋ ವಿರೋಧಗಳು ಸಾಂಗವಾಗಿ ಹುಟ್ಟುತ್ತಾನೇ ಇದೆ ಹುಟ್ಟುತ್ತಾನೇ ಇದೆ. ಅದರಲ್ಲೂ ಕೆಲವು ಮಾಧ್ಯಮಗಳು ಕೆಲವು ಮಾಧ್ಯಮಗಳು ಆ ಎಸ್ ಐ ಟಿ ಏನು ಆ ತಂಡ ಆ ಕೆಲಸ ಮಾಡ್ತಾ ಇದೆ, ಒಂದು ರೀತಿಯಾಗಿ ಅದನ್ನು ಸತ್ಯ ಹೊರಗೆ ಬರಬೇಕು, ಪಾರದರ್ಶಕವಾದಂತಹ ವಿಷಯ ಹೊರಗೆ ಬರಬೇಕು ಅನ್ನುವಂತಹ ಮಾತನ್ನು ಹೇಳ್ತಾ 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 ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಅದನ್ನು ವಿರೋಧಿಸಂತಹ ಮನಸ್ಥಿತಿ ಇಟ್ಟುಕೊಂಡು ಸುದ್ದಿಯನ್ನು ಮಾಡ್ತಿದ್ದಾವೆ ಸುದ್ದಿಯನ್ನು ಮಾಡ್ತಿದ್ದೇವೆ. ಅದು ನೋಡುಗರಿಗೆ ಸ್ಪಷ್ಟವಾಗಿ ಅರ್ಥವಾಗ್ತಿದೆ ಸ್ಪಷ್ಟವಾಗಿ ಅರ್ಥವಾಗ್ತಿದೆ. ನೀವು ಸುಮ್ಮನೆ ಯೋಚನೆ ಮಾಡಿ ನೋಡ್ರಿ, ಸುಮ್ಮನೆ ಯೋಚನೆ ಮಾಡಿ. ಈಗ ಅಲ್ಲಿ ಏನು ಕಾರ್ಯಾಚರಣೆ ನಡೀತಾ ಇದೆ ಒಂದಷ್ಟು, ಅದರಲ್ಲೂ ಕೂಡ ಯಾವುದೇ ಅಧಿಕೃತವಾದಂತಹ ಮಾಹಿತಿ ಯಾರಿಗೂ ಇಲ್ಲ, ಅಧಿಕೃತವಾದಂತಹ ಮಾಹಿತಿ ಯಾರಿಗೂ ಇಲ್ಲ. ಆದರೂ ಆದರೂ ಸಹ ಕೆಲವು ಮಾಧ್ಯಮಗಳು ಈ ಕಾರ್ಯಾಚರಣೆಯನ್ನ ವಿರೋಧಿಸುವ ಮನಸ್ಥಿತಿ ಇರುವಂತಹ ಕೆಲವು ಮಾಧ್ಯಮಗಳು ಇಲ್ಲದಂತಹ ವಿಷಯಕ್ಕೆ ಹೆಚ್ಚು ಪ್ರಚಾರವನ್ನ ಕೊಡ್ತಾ ಇದ್ದಾರೆ. ನೋಡ್ರಿ, ಸುಮ್ಮನೆ ಅವನು ಯಾರೋ ಒಬ್ಬ ಮೊನ್ನೆ ಬರ್ತಾನೆ, ಒಬ್ಬ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಅನ್ಕೊಂಡವನು ಒಂದು ವಿಷಯವನ್ನ ಹೇಳ್ತಾನೆ. ಏನು, ಇವನು ಏನು ಈಗ ದೂರುದಾರ ಅಂತ ಏನೋ ಬಂದಿದ್ದಾನೆ, ಅವನು ನಮಗೆ ಗೊತ್ತು, ಅವನು ಗೊತ್ತು, ಅವನು ಯಾರು ಅಂತ ನಮಗೆ ಗೊತ್ತು, ಅವನು ಇಲ್ಲಿ ಕೆಲಸ ಮಾಡ್ತಿದ್ದ, ಮತ್ತೆ ಸಾಲದಕ್ಕೆ ಇಲ್ಲಿ ಅನಾಥ ಶವಗಳು ಏನಾದರೂ ಸಿಕ್ಕಾಗ ಅದನ್ನ ನಾವು ಪಂಚಾಯತಿ ಕಡೆಯಿಂದನೇ ಅವನಿಗೆ ಊಣ ಕೇಳ್ತಿದ್ವಿ, ಅವನಿಗೆ ಇಷ್ಟು ರೊಕ್ಕ ಕೊಡ್ತಿದ್ವಿ ಅನ್ನಂಥ ವಿಷಯವನ್ನ ಅವನು ಅಲ್ಲಿ ಹೇಳ್ತಾನೆ. ಅದನ್ನ ಅದನ್ನ ಇಟ್ಕೊಂಡು ಕೆಲವು ಈ ಟಿ ವಿ ಚಾನಲ್ಗಳು ಏನು ಸ್ಯಾಟಲೈಟ್ ಮಾಧ್ಯಮಗಳೇನಿದೆಯಲ್ಲ, ಆ ಟಿ ವಿ ಚಾನಲ್ಗಳು ಅದನ್ನಿಟ್ಕೊಂಡೇ ಇವರು ಡಿಬೇಟ್ ಮಾಡ್ತಾರೆ. ಯಾರ್ಯಾರನ್ನೋ ಕುಂದಿರ್ಸಿ ಅದ್ರ ಬಗ್ಗೆನೇ ಚರ್ಚೆ ಮಾಡ್ತಾರೆ. ಏನು, ಅವನು ಆ ಹೆಣಗಳ ಮೇಲಿನ ಬಂಗಾರ ಕದೀತಿದ್ದ, ಹೆಣಗಳ ಮೇಲೆ ಅವನು ಬಂಗಾರ ಕದೀತಿದ್ದ, ಅವನನ್ನು ಒದ್ದೋಡ್ಸಿದ್ವಿ, ಅವನನ್ನಾಗಲೇ ಗಡಿಪಾರು ಮಾಡಿದ್ವಿ ಅಂತ ಏನೇನೋ ಯಾವ ಉಪಾಧ್ಯಕ್ಷ ಅದ್ಯಾರೋ ಮಾಜಿ ಅಧ್ಯಕ್ಷ ಹೇಳ್ತಾನೆ. ಆಗಿಂದ ಅದನ್ನ ಇಟ್ಕೊಂಡು ಚರ್ಚೆ ಮಾಡ್ತಿದ್ದಾರೆ. ಆ ಕ್ಯಾರೆಕ್ಟ್ರು ಈ ರೀತಿಯಾಗಿ ಅವನು ಕಳ್ತನ ಮಾಡ್ತಾ ಇದ್ದ, ಆ ಹೆಣಗಳ ಮೇಲಿದ್ದಂತ ಅವನು ಬಂಗಾರವನ್ನು ಕದೀತಾ ಇದ್ದ ಕದೀತಾ ಇದ್ದ, ಈ ಥರ ಕ್ಯಾರೆಕ್ಟರ್ ಇರೋನು ಇವತ್ತೇನು ಆ ಕೊಲೆಗಳ ಬಗ್ಗೆ ಸಾಕ್ಷ್ಯ ಹೇಳಿದ್ರೆ ಅದು ನಡೆಯುತ್ತಾ ಅಂತ ಒಂದು ಕಾಮನ್ ಸೆನ್ಸ್ ಬೇಡ ಏನ್ರಿ? ಒಂದು ಕಾಮನ್ ಸೆನ್ಸ್ ಬೇಡವಾ? ಯಾವ ಬಾಡಿ ಮೇಲೆ ಅದು ಅನಾಥ ಶವ ಆಗಿರ್ಲಿ, ಅಧಿಕೃತವಾದಂಥ ಶವ ಆಗಿರ್ಲಿ, ಯಾವ ಹೆಣದ ಮೇಲೆ ಯಾವನು ಬಂಗಾರನ ಬಿಟ್ಟು ಊತಿದನ್ ತೋರಿಸ್ರಿ ನೋಡೋಣ. ಹ ಯಾವನು ಊತಿದನ್ರಿ? ಯಾವ ಹೆಣದ ಮೇಲೆ ಯಾರು ಬಂಗಾರನ ಹಂಗೆ ಬಿಟ್ಟು ಊತಿದಾರ ತೋರಿಸ್ರಿ. ಒಂದು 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 ಗ್ರಾಮ್, ಒಂದ್ ಒಂದ್ ತುಂಡು ಯಾವನಾದ್ರೂ ಬಿಡ್ತಾನ? ಹ ಅಂತದ್ರಾಗೇನು ಅದು ಯಾರೋ ಹೇಳಿದ್ರು ಅವನು ಹೆಣದ ಮೇಲೇನ ಬಂಗಾರ ಕದೀತಿದ್ದ, ಅದಕ್ಕೆ ಅವನನ್ನ ಗಡಿಪಾರ್ ಮಾಡಿದ್ವಿ, ಒದ್ದೋಡ್ಸಿದ್ವಿ ಅಂತ ಹೇಳಿದ ತಕ್ಷಣ ಇವರು ಭಜನೆ ಸ್ಟಾರ್ಟ್ ಮಾಡ್ಕೊಂಡ್ರು. ಅವನು ಬಂಗಾರ ಕದೀತಿದ್ದಂತೆ, ಅವನು ಕಳ್ಳ ಅಂತೆ, ಇಂಥ ಕ್ಯಾರೆಕ್ಟರ್ ಇರುವಂಥವನು ಇವತ್ತು ಸಾಕ್ಷ್ಯ ಹೇಳಿದ್ರೆ ನಡೀತದ, ನಡೆಯುತ್ತಾ ಅಂತ ಹೇಳ್ಬಿಟ್ಟು ಅ- ಏನ್ ದಿನಂಪ್ರತಿ ದಿನಂಪ್ರತಿ ಸುಮ್ಮನೆ ಎರಡೆರಡು ಮೂರು ಮೂರು ದಿನ ಹಾಕಿ ರುಬ್ತಾರೆ. ಕಾಮನ್ ಸೆನ್ಸ್ ಬೇಡ ಒಂದು. ಯಾವ ಹೆಣದ ಮೇಲೆ ಅವ ಅಂಥದ್ದೊಂದು ಈ ಬಂಗಾರ ತುಂಡು ಬಿಟ್ಟಿರ್ತಾರೆ.
ಹ್ಮ್ ಹಾಗೆ ಮತ್ತೆ ಯಾರು ಹೇಳ್ತಾರೆ ಅವನು ಮುಸ್ಲಿಂ ಇರಬೇಕು, ಅದು ಇರ್ಬೇಕು, ಇದು ರೇ ಸುಮ್ಮನೆ ಯೋಚನೆ ಮಾಡ್ರಿ, ಸುಮ್ಮನೆ ಯೋಚನೆ ಮಾಡ್ರಿ. ಅವನು ಪೌರ ಕಾರ್ಮಿಕ, ಸ್ವಚ್ಛತಾ ಕಾರ್ಮಿಕ, ಅವನು ಯಾರು ಇರ್ತಾನಂತ ನೀವೇ ಯೋಚನೆ ಮಾಡ್ಕೊಳ್ಳಿ. ಆ ಪೌರ ಕಾರ್ಮಿಕ ಇಡೀ ದೇಶದಲ್ಲಿ ಆ ಕೆಲಸವನ್ನ ಯಾರು ಮಾಡ್ತಾರೆ ಅಂತ ವಿನಾಕಾರಣ ಸುಮ್ಮನೆ ಯಾವುದೋ ಒಂದು ರಾಜಕಾರಣ ತೆವಲಿಗೆ ಇನ್ನೇನೇನೋ ಹೇಳಿ ದಿಕ್ ತಪ್ಸಂಥದ್ದಲ್ಲ ಒಂದು. ಮತ್ತೊಂದಷ್ಟು ಜನ ಹೇಳ್ತಾ ಇದ್ದಾರೆ ಎಸ್ ಐ ಟಿ ಅವರು ದಿಕ್ ತಪ್ಸೋದಕ್ಕೆ ಇವರೆಲ್ಲ ಇವ್ರು ಸಾವಿರ ಮಾತಾಡ್ಕೊಳ್ಳಿ ಅಂತವ್ರು, ಇವರು ಸಾವಿರ ಮಾತಾಡ್ಕೊಳ್ಳಿ, ಆದರೆ ಅವ್ರ ಕೆಲಸವನ್ನು ಅವ್ರು ಮಾಡಬೇಕು. ಯಾಕಂದ್ರೆ ಅವರನ್ನ ಇವ್ರು ಯಾರ್ಯಾರೋ ಹೇಳ್ತಾರೆ, ಬುಡ್ಬುಡಿಕೆ ದಾಸಯ್ಯನವ್ರು ಕೆಲವ್ರು ಏನೇನೋ ಹೇಳ್ತಾರೆ ಅಂದ ತಕ್ಷಣನೇ ಹ್ಞೂ ಹೇಳ್ತಾರೆ ಅಂದ ತಕ್ಷಣ ಅದಕ್ಕೆ ತಲೆ ಕೆಡ್ಸ್ಕೊಳ್ಳೋಂಥದ್ದು ಏನೂ ಇಲ್ಲ. ಆ ತಂಡ ಏನಿದೆಯಲ್ಲ, ಹ್ಞೂ ತನಿಖಾ ತಂಡ, ಅದು ತನ್ನ ಕೆಲಸವನ್ನ ಮಾಡಬೇಕು. ಸಾಲದಕ್ಕೆ ಇತ್ತೀಚೆಗೆ ಆ ತಂಡದಲ್ಲೂ ಕೂಡ ಒಂದಷ್ಟು ಲೋಪಗಳು, ಅದೇ ಏನು ಈಗ ಆ ಮಂಜುನಾಥ್ ಅನ್ನೋಂಥ ಒಬ್ಬ ಪೊಲೀಸ್ ಹೆಸರು ಬಂದಿದೆಯಲ್ಲ, ಸಿ ಪಿ ಐ ಹೆಸರು ಬಂದಿದೆಯಲ್ಲ, ಹ್ಞೂ ಇಂಥ ಲೋಪಗಳನ್ನು ಆದಷ್ಟು ಸರಿಪಡಿಸ್ಕೋಬೇಕು. ಯಾಕಂದ್ರೆ ಇನ್ನೂ ಕೂಡ ಕಾರ್ಯಾಚರಣೆ ಇದೆ, ಕಾರ್ಯಾಚರಣೆ ಇದೆ. ಈಗ ಅಲ್ಲಿ ಅಲ್ಲಿ ಒಂದರಲ್ಲಿ ಮಾತ್ರ ಸಿಕ್ತು, ಇನ್ನು ಎಲ್ಲೂ ಸಿಕ್ಕಿಲ್ಲ ಅಂದ ತಕ್ಷಣ ಅದೇ ನಿಲ್ಲಲ್ಲ. ಯಾಕೆಂದರೆ ಅವನೊಂದಷ್ಟು ಒಂದಷ್ಟು ವಿಷಯಗಳನ್ನು ಅವ್ರ ಮುಂದಿಟ್ಟಿದ್ದಾನೆ, ಒಂದಷ್ಟು ವಿಷಯಗಳನ್ನು ಅವ್ರ ಮುಂದಿಟ್ಟಿದ್ದಾನೆ. ಅದ್ರ ಬಗ್ಗೆ ತನಿಖೆ ಆಗಬೇಕು, ತನಿಖೆ ಆಗುತ್ತೆ. ಯಾಕೆಂದರೆ ಅಲ್ಲಿ ಸಿಕ್ಕಿಲ್ಲ ಅಂದ ತಕ್ಷಣನೇ ಏನಾದರೂ ಆಗಿರ್ಬೋದು. ಯಾಕಂದ್ರೆ ಇವ್ರು ಹದಿನೈದು ಇಪ್ಪತ್ತು ದಿವಸ ತಿಂಗಳು ಮಾಡಿದ್ರು ಹೋಗ್ಲಿ, ಅಕಸ್ಮಾತು ಅವು ಅಲ್ಲಿಯ ಆ ಏನು ಭೂಕುಸಿತ ಆಗಿನೋ ಅಥವಾ ಪ್ರವಾಹಗಳು ಬಂದು ಅವೆಲ್ಲ ಏನು ನೀರಿನ ಮಟ್ಟ ಹೆಚ್ಚಾದಾಗ ಅವೇನೆಲ್ಲ ಆಗಿರ್ಬೋದು ಅಂದ್ರೆ, ಆದರೆ ಅವನು ಹೇಳಿರೋ ವಿಚಾರನೂ ಇಟ್ಕೊಂಡು ತನಿಖೆ ಮಾಡ್ಬೇಕಲ್ಲ. ಅಲ್ಲಿ ಸಿಕ್ಕಿಲ್ಲ ಅಂದ ಮಾತ್ರಕ್ಕೆ ಆ ವಿಷಯ ಸುಳ್ಳು ಅಂತ ಹೆಂಗ್ ಕನ್ಸಿಡರ್ ಮಾಡೋಕ್ಕಾಗುತ್ತೆ? ಅವನು ಹೇಳಿರೋ ಸುಳ್ಳು ಅಂತ ಹೇಗೆ ಹೇಳಕ್ಕಾಗುತ್ತೆ? ಹೇಳಿರೋ ವಿಷಯನ ಇಟ್ಕೊಂಡು ಒಂದಷ್ಟು ತನಿಖೆ ಮಾಡಬೇಕು. ಮತ್ತೆ ಈಗ ಏನು ಈ ಅನಾಥ ಶವಗಳು ಯು ಡಿ ಆರ್ ಅಂತ ಏನಾಗಿದ್ವಲ್ಲ, ಅದರ ಸಾಕ್ಷ್ಯಗಳೇ ನಾಶ ಆಗಿದೆ ಅನ್ನುವಂಥ ವಿಷಯಗಳು ಕೇಳಿ ಬರ್ತಾ ಇದ್ದಾವೆ. ಹಾಗಾದ್ರೆ ಅದು ಯಾಕೆ ನಾಶ ಆಯ್ತು, ಹೆಂಗಾಯ್ತು? ಇತ್ತೀಚೆಗೆ ಒಂದೇನಾಗಿದೆ ಅಂದ್ರೆ, ಕೆಲವು ಮಾಹಿತಿನ ಕೇಳಿದಾಗ ಮಾಹಿತಿನ ಕೇಳಿದಾಗ ಅವು ಏನು ಇಲಾಖೆಯವರು, ಸರ್ಕಾರಿ ಇಲಾಖೆಯವರು ಒಂದು ಸಿದ್ಧ ಉತ್ತರವನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಏನು ಶಾರ್ಟ್ ಸರ್ಕ್ಯೂಟ್ ಆಯ್ತು, ಆಗ ಬೆಂಕಿ ಬಿದ್ದು ಸುಟ್ಟೋಯ್ತು ಅಂದ್ರೆ ಯಾವ ದಾಖಲೆ ಕೇಳಿರ್ತಾರೋ ಆ ದಾಖಲೆನೇ ಸುಟ್ಟೋಗಿರುತ್ತೆ ಇವರಿಗೆ.
ಆ ಸುಟ್ಟೋಗಿರುತ್ತೆ. ಈ ಥರದ್ದು ಒಂದು ಭಜನೆಯನ್ನ ಇಲಾಖೆಯವರು ಮಾಡ್ತಿದ್ದಾರೆ. ಅದು ಬರೀ ಈಗ ಮಾತ್ರ ಅಲ್ಲ, ಕೆಲವು ಇಂಪಾರ್ಟೆಂಟ್ ವಿಷಯಗಳು, ಇಂಪಾರ್ಟೆಂಟ್ ಏನು ಬಹಳ ಮುಖ್ಯವಾದಂಥ ಮಾಹಿತಿನ ಕೇಳಿದಾಗ ಇಂಥದ್ದೊಂದು ಸೊಲ್ಲು ಎತ್ತಾರೆ. ಅದಕ್ಕಂತಾನೇ ತನಿಖೆ ತಂಡ ಏನು ಈಗ ಆ ತನಿಖಾ ದಳ ಇದೆಯಲ್ಲ, ಅದು ಅದರ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದಾಗ ಇದೆಲ್ಲವೂ ಕೂಡ ಹೊರಗೆ ಬರ್ತದೆ, ಹೊರಗೆ ಬರುತ್ತೆ. ಮತ್ತೆ ಆ ಒಂದು ಅನ್ಸುತ್ತೆ, ಸುಮ್ಮನೆ ಯೋಚನೆ ಮಾಡ್ರಿ. ಇಲ್ಲಿ ಅಲ್ಲಿ ಅವನು ಬಂದು ಹೇಳ್ದ, ಆ ದೂರುದಾರ ಏನು ಹೇಳಿದಾನೆ, ಹಿಂಗೆಲ್ಲ ಆಯ್ತು ಅಂತ ಏನು ಹೇಳಿದಾನಲ್ಲ, ನಿಮಗೆಲ್ಲ ಆ ವಿಷಯ ಗೊತ್ತಿದೆ. ಹಾಗೆ ಹೇಳಿದ ತಕ್ಷಣನೇ ಇನ್ನು ಕೆಲವರು, ಏ ಅದಾಗಕ್ಕೆ ಸಾಧ್ಯ ಇಲ್ಲ, ಅದೇಂಗ್ರೆ ಆಯ್ತು, ಆ ಅವನು ಒಬ್ಬನೇ ಅಷ್ಟೇ ಅಷ್ಟೇ ಹೆಣಗಳನ್ನ ಎತ್ತು ಬಿಟ್ಟಿರ್ತಾನ, ಅಥವಾ ಅವನನ್ನ ಯಾರೋ ಬಿಟ್ಟಿದ್ದಾರೆ, ಇವೆಲ್ಲ ಯಾಕೆ ಅವನು ಹೇಳಿದಾನೆ. ಸರಿ, ಸರ್ಕಾರ ಒಂದು ಆ ದಳವನ್ನ ರಚನೆ ಮಾಡಿದೆ ಅಲ್ವಾ, ಒಂದು ತನಿಖಾ ತಂಡವನ್ನ ನೇಮಕ ಮಾಡಿದೆ, ಅದ್ರ ತನಿಖೆ ನಡೀತಾ ಇದೆ. ಇಷ್ಟೆಲ್ಲ ಇವ್ರಿಗೆ ಯಾಕೆ, ಅವರು ಯಾರ್ದೋ ಇಲ್ಲ ಅನ್ನೋಂಥ ಭಜನೆ ಇವ್ರಿಗೆ ಯಾಕೆ ಬೇಕು? ಹ್ಮ್ ಏ ಅವ್ರು ಮಾಡಿಲ್ಲ, ಹಂಗಾಗಕ್ಕೆ ಸಾಧ್ಯ ಇಲ್ಲ, ಇವನ್ ಯಾರೋ ಎತ್ಕಡೆ, ಯಾರೇನ ಎತ್ಕಟ್ಲಿ ರೀ, ಯಾರೋ ಎತ್ಕಳ್ಸಿ ಎತ್ಕಟ್ಟಿದ್ದಾರೆ, ಇವನನ್ನ ಯಾರೋ ಹಿಂದೆ ಚೂ ಬಿಟ್ಟಿದೆ, ಯಾರಾದ್ರೂ ಚೂ ಬಿಡ್ಲಿ, ಒಂದಷ್ಟು ವಿಷಯ ಆದ್ರೂ ಗೊತ್ತಾಗುತ್ತಾ? ಹ್ಮ್ ಒಂದಷ್ಟು ವಿಷಯನಾದ್ರೂ ಗೊತ್ತಾಗುತ್ತೆ ಏನು ಅಂತ. ಯಾಕೆ ಅಂತಂದ್ರೆ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ಇವತ್ತು ಅಂಥದ್ದೊಂದು ಆ ಆ ಊರಲ್ಲಿ ನಡೆದಿದೆ, ಹ್ಮ್ ಆ ಊರಲ್ಲಿ ನಡೆದಿದೆ, ಇಂಥ ಈ ಮಟ್ಟದ ಒಂದು ಘಟನೆ ನಡೆದಿದೆ, ಇಂಥ ಪ್ರಕರಣ ನಡೆದಿದೆ ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ಏನು ಕೇಳ್ಕೊಂಡು ಬರ್ತಿದ್ಯಲ್ಲ, ಅದಕ್ಕೆ ಯಾವುದೋ ಒಂದು ಅಂತ್ಯ ಆಡ್ಬೋದಲ್ಲ ಇದ್ರ ಮೂಲಕ, ಹ್ಮ್ ಆಡ್ಬೋದಲ್ಲ. ಯಾಕಂದ್ರೆ ಸುಮಾರು ವರ್ಷಗಳಿಂದ ಸೌಜನ್ಯ ವಿಷಯ ಆದ್ರೆ ಈ ಏನು ಹನ್ನೆರಡು ಎರಡ್ ಸಾವಿರದ ಹನ್ನೆರಡರಿಂದ ನಿರಂತರವಾಗಿ ನಿರಂತರವಾಗಿ ಹೋರಾಟ ನಡೀತಾನೆ ಇದೆ. ಸಾಲದಕ್ಕೆ ಆ ಸುದ್ದಿ ಮಾಡಿದವರಿಗೆ, ಸೌಜನ್ಯ ಸುದ್ದಿ ಮಾಡಿದವರು ಅಥವಾ ಆ ಧರ್ಮಸ್ಥಳದ ಸಂಬಂಧಪಟ್ಟಾಗ ಸುದ್ದಿ ಮಾಡಿದವರೆಲ್ಲರಿಗೂ ಕೂಡ ಎಲ್ಲರಿಗೂ ತಡೆಯಾಜ್ಞೆಯನ್ನ ತಂದಿದ್ರು. ಈಗ ಅದು ತೆರವು ಮಾಡಿದ್ದಾರೆ. ಅಂಥದ್ದೆಲ್ಲ ಏನಿತ್ತು? ಹ ಅಂಥದ್ದೆಲ್ಲ ಏನಿತ್ತು? ಮತ್ತೆ ಒಂದು ಊರಿನ ಬಗ್ಗೆನೇ ಮಾತಾಡಬಾರ್ದು ಅಥವಾ ಸಾರ್ವಜನಿಕ ವ್ಯಕ್ತಿ ಅವ್ರ ಬಗ್ಗೆನೂ ಮಾತಾಡಬಾರ್ದು ಅಂತ ಅಂದ್ರೆ ಒಂದು ಕಾಮನ್ ಸೆನ್ಸ್ ಇರೋ ಯಾರಾದ್ರೂ ಕೂಡ ಯೋಚನೆ ಮಾಡ್ರಿ. ಕೆಲವರು ಅವರೇ ಹೇಳ್ತಾರೆ, ಕೆಲವರು ಏನು ಆ ಏನು ಆ ವೀರೇಂದ್ರ ಹೆಗ್ಡೆ ಅವರು ತಮ್ಮರ ಬಗ್ಗೆನೋ ಅವರು ಮಕ್ಕಳ ಪರವಾಗೋ ಇರೋಂಥವ್ರು ಅವ್ರುಗಳ ಬಾಯಿನಲ್ಲೇ ಬರೋದಂದ್ರೆ, ರೇ ಅಲ್ಲಿ ಅದೊಂದು ಧರ್ಮಸ್ಥಳ ದೈವ ಸನ್ನಿಧಿ ಇರೋಂಥದ್ದು, ಕೆಲವರು ಜಿಗುಪ್ಸೆ ಹೊಂದಿರೋರು, ಜೀವನ ಸಾಕಾಗಿರೋರು, ಸಾಕಾಗಿದೆ ಅಂತ ಅನ್ನಿಸ್ಕೊಂಡವ್ರು ಅಲ್ಲಿ ಬಂದು ಸಾಯ್ತಾರೆ ಅಂತ. ಸಾಯೋದಕ್ಕೆ ಯಾಕ್ರಿ ಹೋಗ್ಬೇಕು ಅಲ್ಲಿಗೆ?
ಹಾ, ದೇವ್ರಿದ್ದ ಅಂದ ತಕ್ಷಣ ಅಲ್ಲಿ ತನಕ ಸಾಯಕ್ಕೆ ಹೋಗ್ಬೇಕಾ? ಏನ್ ಸಾವಿಗೆ ಆಹ್ವಾನ ಕೊಡ್ತದ ಆ ಜಾಗ? ನಾಚಿಕೆ ಇಲ್ದಲ್ಲೇ ಹೇಳ್ತಾರೆ ಅಂತ ಜಾಗಕ್ಕೆ ಬಂದು ಸಾಯೋದಕ್ಕೆ ಎಷ್ಟು ಜನ ಬರ್ತಾರಂತ. ನಾನ್ನೂರು ಚಿಲ್ಲರೆ ಜನ ಈ ಕೆಲವು ವರ್ಷಗಳಲ್ಲಿ ಸತ್ತೋಗಿದಾರೆ ಅಂತ ಹೇಳ್ತಾರಲ್ಲ, ಅಂದ್ರೆ ಏನದು? ಡೆತ್ ಪಾಯಿಂಟಾ? ಡೆತ್ ಪಾಯಿಂಟಾ? ಒಂದು ಎರಡು ಆದ ತಕ್ಷಣ ಎಚ್ಚರ ವಹಿಸ್ಬೇಕಲ್ಲ, ಎಚ್ಚರ ವಹಿಸ್ಬೇಕಲ್ಲ. ಅಂದ್ರೆ ಭಕ್ತಾದಿಗಳು ಹೆಂಗ್ ಬರ್ತಾರೆ, ಎಷ್ಟು ಜನ ಭಕ್ತಾದಿಗಳು ಬರ್ತಾರೋ ಅಷ್ಟೇ ಜನ ಸಾಯೋರು ಬೇಕಿದ್ರೆ ಬಂದೋಗ್ಲಿ ಅಂತ ಏನಾದ್ರು ಮುಕ್ತವಾದ ಅವಕಾಶ ಕೊಟ್ಟಿದ್ರಾ? ಸಾಯೋರ್ಗೂ ಮುಕ್ತವಾದ ಅವಕಾಶ ಇದೆಯಾ ಅಲ್ಲಿ? ಹ್ಮ್ ಏನ್ ಹೇಳ್ತಾರೆ? ಏ ಯಾರಾದ್ರೂ ಜೀವನದಲ್ಲಿ ಜಿಗುಪ್ಸೆ ಹೊಂದಿರೋರು, ಜೀವನ ಸಾಕಾಗಿದೆ ಅನ್ಕೊಂಡವ್ರು, ಇನ್ನು ಬೇರೆ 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 ಸಮಸ್ಯೆಗಳಿರೋರು ಸಾಯಕ್ ಕೂಡ ಅಲ್ಲಿ ಬರ್ತಾರೆ ಅಂತ ನಾಚಿಕೆ ಇಲ್ಲದೆ ಆ ಕೆಲವ್ರು ಹೇಳ್ತಾರೆ ಅಂದ್ರೆ ಅದೇನು ಡೆತ್ ಪಾಯಿಂಟಾ? ಅಂಥದಕ್ಕೆ ಯಾಕೆ ಹೋಗ್ಬೇಕು? ಒಂದ್ ವೇಳೆ ಹಂಗೆ ನಡೀತು ಅಂದಾಗ ಒಂದು ಎರಡು ಆ ರೀತಿಯಾಗಿ ಹಿಂಗೆ ಏನು ಸೂಸೈಡ್ ಮಾಡ್ಕೊಂಡ್ರು ಅಂದ ತಕ್ಷಣನೇ ಅದ ಅದಕ್ಕೆ ಒಂದು ಕಾವಲಿಡ್ಬೇಕಲ್ಲ, ಅದು ನಿಲ್ಸಕ್ಕಾಗ್ತಿರ್ಲಿಲ್ವಾ? ಅಂದ್ರೆ ಏನು, ಸಾಯರು ಕೂಡ ಇಲ್ಲಿ ಹೆಂಗ್ ದರ್ಶನಕ್ಕೂ ಬರ್ಬೋದು, ಹೆಂಗ್ ಜನ ಬರ್ತಿರೋ ದರ್ಶನಕ್ಕೂ ಬರ್ಬೋದು, ಸಾಯಕ್ಕೂ ಬರ್ಬೋದು ಅಂತ ಮುಕ್ತವಾದ ಅವಕಾಶ ಏನಾದ್ರು ಆ ದೇವಸ್ಥಾನದವ್ರು ಬಿಟ್ಟಿದ್ರ ಅಥವಾ ಗ್ರಾಮದವ್ರು ಬಿಟ್ಟಿದ್ರ? ಇಲ್ಲಿ ದೇವ್ರ ಬಗ್ಗೆ ದೇವ್ರ ಬಗ್ಗೆ ಯಾರೇನೇ ಹೇಳಲಿ ಅದನ್ನ ದೇವ್ರನ್ನ ನಂಬರು ನಂಬ್ತಾರೆ. ಎಂಥ ಘಟನೆಗಳನ್ನೇ ನಡೀಲಿ, ಎಂಥದ್ದೇ ಆಗ್ಲಿ, ಇಲ್ಲಿ ದೇವ್ರನ್ನ ಯಾರು ನಿಂದಿಸ್ತಿಲ್ಲ, ಆ ಯಾರು ದೇವ್ರನ್ನ ನಿಂದನೆ ಮಾಡ್ತಿಲ್ಲ. ಆದ್ರೆ ಆ ಜಾಗದಲ್ಲಿ ಈ ಥರದ್ದೆಲ್ಲ ಆದಾಗ ಕೊನೆ ಪಕ್ಷ ರೀ ಇವತ್ತೇನು ಆ ಏ ಅಲ್ಲಿ ವಿನಾಕಾರಣ ಕಳಂಕ ತರ್ತಿದ್ದಾರೆ ಇದಕ್ಕೆ ಅಂತ ಹೇಳಂತವ್ರಿಗೆ ಒಂದು ಕಾಮನ್ ಸೆನ್ಸ್ ಬೇಡವಾ? ಅರೆ ಯಾ ಹೌದು, ಯಾಕೆ ಇಲ್ಲಿ ಬಂದು ಯಾಕೆ ಸಾಯ್ಬೇಕು ಅಂತದ್ ಕಡಿವಾಣ ಹಾಕ್ಬೋದಲ್ಲ ಅನ್ನೋ ಕಾಮನ್ ಸೆನ್ಸ್ ಇಲ್ದಂಗೆ ಆ ರೀತಿ ಬಂದು ಸತ್ತೋಗ್ತಾರೆ. ಹಂಗೆ ಸತ್ತೋದ್ರನ್ನೆಲ್ಲ ಇವನೇನೇನೋ ಹೇಳ್ತಾನೆ ಅಂತ ಏನಕ್ಕೆ ಕೇಳ್ಬೇಕು? ಮತ್ತೆ ಅವನಿಗೆ ಗೊತ್ತಿಲ್ವಾ, ಏ ಇವ್ನಿಗೆ ಹಂಗಾಗುತ್ತೆ ಹಿಂಗಾಗುತ್ತೆ ಅವನಿಗೆ ಗೊತ್ತಿಲ್ವಾ? ಅವನೆಲ್ಲ ಬರ್ಕೊಟ್ಟಿದ್ದಾನಲ್ಲ, ನಾನು ಏನಕ್ಕೆ ಬೇಕಾದರೂ ರೆಡಿ ಇದ್ದೀನಿ ಅಂತ ಅವನಿಗೆ ಗೊತ್ತಿಲ್ವಾ? ನನಗೆ ಸುಳ್ಳು ಸುಳ್ಳು ಏನಾದರೂ ಹೇಳಿದ್ರೆ ಆ ಅಥವಾ ನಾನು ಸುಮ್ಮನೆ ಏನು ಸರ್ಕಾರದ ಸಮಯವನ್ನು ವ್ಯರ್ಥ ಮಾಡಿದ್ರೆ ಅವನಿಗೆ ಆಗುವಂಥ ಸಮಸ್ಯೆ ಏನು ಅಂತ ಅವನು ಗೊತ್ತಿಲ್ವಾ? ಇವರು ವಿನಾಕಾರಣ ಅರೆ ಅಂಥದ್ದೊಂದು ತನಿಖೆ ಆಗ್ತಿದೆ. ಇವ್ರು ಏನು ಅದರಲ್ಲೂ ಮಾಧ್ಯಮದವ್ರಿಗಂತೂ ನಾವು ಅತೀ ಬುದ್ಧಿವಂತರು ಅಂತ ದಡ್ಡತನ ಪ್ರದರ್ಶನ ಮಾಡಕ್ ಹೊರಟವ್ರಲ್ಲ. ಯಾಕಂದ್ರೆ ಅವನ ಆ ಚೈನ್ ಕದೀತಿದ್ದ, ಬಂಗಾರ ಕದೀತಿದ್ದ ಅಂತ ಹೇಳ್ಬಿಟ್ಟು ಅವನ ಕ್ಯಾರೆಕ್ಟ್ರು ಈ ಥರದವನು, ಈ ಥರದವ್ರು ಸಾಕ್ಷಿ ಹೇಳಿದ್ರೆ ಯಾಕೆ? ಒಂದು ವೇಳೆ ಅವನು ಕದ್ದಿದ್ದ ಅಂತ ಇಟ್ಕೊಳ್ಳಿ, ಗೊತ್ತಿಲ್ಲ ಅದು, ಯಾಕಂದ್ರೆ ಯಾವುದೇ ಸಾಕ್ಷಿ ಇಲ್ಲ, ಎಂಥದ್ದಿಲ್ಲ, ಎಲ್ಲ ಆಗಿ ಇನ್ನೇನು ಅಲ್ಲಿ ಮೂಳೆ ಸಿಕ್ಕು ಅಂದಿದ್ದ ದಿವಸ ಅವನು ಕಳ್ಳ ಅನ್ನೋಂಥ ವಿಷಯನ ಇವ್ರು ಹೇಳಿದ್ರು. ಹ್ಮ್ ಹೇಳಿದ್ರು ಯಾವುದೇ ಸಾಕ್ಷ್ಯಗಳು ಅದಕ್ಕಿಲ್ಲ.
ಒಂದು ಸುಮ್ಮನೆ ಅಂದ್ಕೊಳ್ಳಿ, ಹೌದು ಅವನು ಕಳ್ಳ, ಯಾಕೆ ಕಳ್ಳರು ಸಾಕ್ಷಿ ಹೇಳ್ಬಾರ್ದಾ? ಅಂದ್ರೆ ಇಲ್ಲಿ ಕೊಲೆಗಿಂತೂ ಕಳ್ತನ ದೊಡ್ಡದಾ? ಹ್ಮ್ ಸಾವಿಗಿಂತೂ ಕಳ್ತನ ದೊಡ್ಡದಾಗುತ್ತಾ? ಒಂದು ಜೀವಕ್ಕಿಂತ ಬಂಗಾರ ದೊಡ್ಡದಾಗುತ್ತಾ? ಕಾಮನ್ ಸೆನ್ಸ್ ಬೇಡ. ಅವ್ನು ಮಾಡಿದಾನೆ ಅಂತಾನೆ ಇಟ್ಕೊಳ್ಳಿ. ಯಾಕೆ ಅವನಿಂದ ಏನಾದರೂ ಅದು ಅಕಸ್ಮಾತ್ ಅವನು ಒಂದು ವೇಳೆ ಇವ್ರು ಹೇಳೋ ರೀತಿ ಏನು ಈ ಅಧ್ಯಕ್ಷ ಹೇಳ್ದಲ್ಲ, ಹ್ಮ್ ಯಾವುದೇ ಸಾಕ್ಷ್ಯ ಇಲ್ಲದೆ, ಯಾವುದೇ ಆಧಾರ ಇಲ್ಲದೆ ಅವನು ಕಳ್ಳ, ಅವನು ಸತ್ತ ಹೆಣದ ಮೇಲಿನ ಬಂಗಾರ ಕದೀತಿದ್ದ ಅಂತ ಹೇಳಿದ್ರಲ್ಲ, ಒಂದು ವೇಳೆ ಅವನು ಹಂಗೆ ಏನಾದರೂ ಮಾಡಿದ್ರೆ ಅದನ್ನಿಟ್ಕೊಂಡು ಅದೇ ಬ್ಲ್ಯಾಕ್ ಮೇಲ್ ಮಾಡಿ ಆ ಹೆಣ ಊದ್ಸಿರ್ಬೋದಲ್ಲ. ಅದನ್ನೇ ಬ್ಲ್ಯಾಕ್ ಮೇಲ್ ಮಾಡಿ ನೀನ್ ಕದೀತಿದ್ಯಾ, ನೀನ್ ಕಳ್ಳ, ನಿನ್ಗೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಹೇಳಿ ಹ ಮತ್ತೆ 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 ಹೆಣಗಳನ್ನ ಉಳ್ಸಿರ್ಬೋದಲ್ಲ. ಹಿಂಗ್ಯಾಕೆ ಯೋಚನೆ ಮಾಡಲ್ಲ? ಹ್ಮ್ ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡೋದಲ್ಲ. ಮತ್ ಜೊತೆಗೆ ಒಂದೇನಂದ್ರೆ ಇವರೆಲ್ಲ ಮಾತಾಡ್ತಾರೆ, ಎಲ್ಲ ಯಾವುದೋ ಒಂದು ಪರವಾಗಿ ಭಜನೆ ಮಾಡಿ ಕೊನೆಗೆ ಪಾರದರ್ಶಕವಾಗಿ ಅಲ್ಲಿ ನೂರು ಕೊಲೆಗಳಾಗಿರ್ಲಿ, ಸಾವಿರ ಆಗಿರ್ಲಿ, ಎಷ್ಟೇ ಆಗಿರ್ಲಿ, ಪಾರದರ್ಶಕವಾಗಿ ಆ ಆ ತನಿಖೆ ಆಗಬೇಕು, ಅಲ್ಲಿಯ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂತ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಮಾತಾಡ್ತಾರೆ. ಹ್ಮ್ ಆದ್ರೆ ಹಿಂದಿನ ಉದ್ದೇಶ ಏನಾಗಿದೆ ಅಂದ್ರೆ ಅದನ್ನ ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಒಂದಷ್ಟು ಅಂಗಿಸೋ ರೀತಿ, ಹ್ಮ್ ಅಥವಾ ವಿನಾಕಾರಣ ಜನಗಳಲ್ಲಿ ಒಂದು ಗೊಂದಲ ಸೃಷ್ಟಿ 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 ಮಾಡೋ ರೀತಿ, ಹ್ಮ್ ಈ ರೀತಿಯಾದಂಥ ಯಾಕೆ ಬೇಕು ವಿನಾಕಾರಣ ಸುಮ್ಮನೆ ರೀ. ಇವತ್ತು ಎಷ್ಟೇ ಜನ ಎಂಥ ವಿದ್ವಾಂಸರು, ಎಂಥ ಮೇಧಾವಿ, ಇಲಾಖೆಯಲ್ಲೇ ಕೆಲಸ ಮಾಡಿರೋರು, ಇಲಾಖೆಗಳಲ್ಲೇ ಕೆಲಸ ಮಾಡಿರೋ, ಇವತ್ತು ಇಲಾಖೆಗಳಲ್ಲೆಲ್ಲರೂ ಕೆಲಸ ಮಾಡಿರೋರ್ನ ಕರ್ಕೊಂಡು ಬಂದು ರಿಟೈರ್ಡ್ ಆಗಿರೋರೆಲ್ಲ ಕರ್ಕೊಂಬಂದು ಕುಂದಿಸಿ ಮಾತಾಡ್ತಿದ್ರಲ್ಲ, ಇವ್ರು ಎಷ್ಟೇ ಜನ ಮಾತಾಡ್ಲಿ, ಆದ್ರೆ ಆ ತನಿಖಾ ತಂಡ ಆ ತನಿಖಾ ತಂಡ ಆ ಏನು ತನಿಖೆಯನ್ನ ಮಾಡ್ತದೆ ತನಿಖೆಯನ್ನು ಮಾಡ್ತದೆ ಅದೇ ಫೈನಲ್ ಆಗುತ್ತೆ. ಅಷ್ಟರೊಳಗೆ ಇವರು ನಾವು ಏನೋ ಅತಿ ಬುದ್ಧಿವಂತರು, ನಮಗೆ ಪ್ರತಿಯೊಂದು ಗೊತ್ತಿದೆ ಅಂತ, ಯಾಕೆ ಅವತ್ಯಾವತ್ತೋ ನಡೆದಿರೋದು ಇವತ್ತಿನ ಕಾಲಘಟ್ಟದಲ್ಲಿ ಅವು ಬದಲಾವಣೆ ಆಗಿರ್ಬೋದಲ್ಲ, ಆಗಿದಾವಲ್ಲ. ಹ್ಮ್ ವಿನಾಕಾರಣ ಎಂತೆಂಥದ್ದು ಚರ್ಚೆ ರೇ, ಬೇಜಾನ್ ಇದಾವೆ. ಕೊನೆ ಪಕ್ಷ ಹೆಂಗೆ ಅಂತಂದ್ರೆ ಇಲ್ಲಿ ಆ ಸಮಸ್ಯೆ ಬಿಟ್ರೆ ಯಾವ ಸಮಸ್ಯೆ ಇಲ್ಲ. ಮತ್ ಜೊತೆ ಮಾಧ್ಯಮದವರಿಗೆ ಬರೀ ಸಾವು, ರೇಪ್, ಕೊಲೆ, ರೇಪ್, ಈ ವಿಷಯ ಸಿಕ್ಕರೆ ಮುಗಿದೋಯ್ತು, ಮುಗೀತು, ಬೇರೆ ಇನ್ನೇನು ಬೇಕಿಲ್ಲ ಅವ್ರಿಗೆ. ಹ್ಮ್ ಮಳೆ ಬರೋದ್ ಬೇಕಿಲ್ಲ, ಬೆಳೆ ಇಲ್ದು ಇರೋದ್ ಬೇಕಿಲ್ಲ, ಆ ಅಲ್ಲಿ ಹುಡುಗರು ಶಾಲಾ ಕಾಲೇಜು ಬೇಕಿಲ್ಲ.
ಇನ್ನೇನು ಬೇರೆ ಆ ವಯಸ್ಸಾದವರ ಬದುಕು ಬೇಕಿಲ್ಲ, ಮಕ್ಕಳ ಸುರಕ್ಷತೆ ಬೇಕಿಲ್ಲ, ಮಹಿಳೆಯರ ಸುರಕ್ಷತೆ ಬೇಕಿಲ್ಲ, ಏನೇನು ಬೇಕಿಲ್ಲ ಇವರಿಗೆ. ಏನ ಹೆಣ ಬಿತ್ತಪ್ಪ ಅಂದ್ರೆ ಅಲ್ಲಿ ಆಗ್ಲೇ ಹಾಜರ್. ಕೆಲವಂತೂ ಬೆಳಗ್ಗೆ ಎದ್ರೆ ಕೆಲವು ಮೀಡಿಯಾಗಳು ಸಾವು ಸುದ್ದಿ ತರದಿಕ್ಕೆ ಆನ್ ಆಗ್ತಾವ, ಆನ್ ಮಾಡಿದ್ರೆ ಅವು ಸಾವು ಸುದ್ದಿ. ಕೆಲವು ಚಾನಲ್ಗಳದಾವ, ನೀವು ನೀವು ಸುಮ್ಮನೆ ನೋಡ್ರಿ ಕೆಲವು ಚಾನಲ್ಗಳು, ಆ ಚಾನಲ್ಗಳಿಗೆ ಬರೇ ಸಾವಿನ ಸುದ್ದಿ, ಅಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತ, ಇಲ್ಲಿ ಅದಾಗಿ ಸತ್ತ, ಇದಾಗಿ ಸತ್ತ, ಮತ್ತೆ ಅದ್ರ ಮೇಲೆ ಪುಂಗಿ ಸಾವು ಸುದ್ದಿ ತರೋದಕ್ಕೆ ಅವು. ಅದನ್ನ ಬಿಟ್ರೆ ಆ ಅದನ್ನ ಬಿಟ್ರೆ ಇಲ್ಲಿ ಬೇರೆ ಸಮಸ್ಯೆಗಳೇ ಇಲ್ಲ. ಹ್ಮ್ ಎಷ್ಟು ಸಮಸ್ಯೆಗಳಿದಾವೆ ಸುಮ್ಮನೆ ಇಟ್ಕೊಳ್ರಿ. ಆ ಇವರು ಆ ರೀತಿ ಸಮಸ್ಯೆಗಳಿರುವಂಥ ನಿಜವಾಗೂ ಇವತ್ತು ಬೇಕಾಗಿರುವಂಥ ಸಮಸ್ಯೆಗಳನ್ನ ಇಟ್ಕೊಂಡು ಹಂಗೆ ಗಂಟೆಗಟ್ಟಲೆ ಮಾತಾಡಲ್ಲ. ಮಾಡ್ರಿ ನೋಡೋಣ ನರೇಗಾ, ಹ್ಞೂ ದೇಶದಾದ್ಯಂತ ಐತೆ, ಮಾಡ್ರಿ ಅಂತ ಬರಲ್ಲ. ಬರ್ರಿ, ಎಷ್ಟು ಜನಕ್ಕೆ ಸರಿಯಾಗಿ ಆ ಪೆನ್ಷನ್ ಸಿಗ್ತಿದೆ, ಎಷ್ಟು ಜನ ಅದರಲ್ಲೂ ಪೌರ ಕಾರ್ಮಿಕರಂತರಿಗೆ ತಿಂಗಳ ತಿಂಗಳ ಎಷ್ಟು ಜನಕ್ಕೆ ಸರಿಯಾಗಿ ಸಂಬಳ ಸಿಗ್ತಿದೆ, ಎಷ್ಟು ಜನ ಅಂಗವಿಕಲರಿಗೆ ಒಂದಷ್ಟು ಅವರ ಜೀವನಾಂಶಕ್ಕೆ ಕೆಲಸ ಸಿಗ್ತಿದೆ. ಇಂಥವ್ಯಾವು ಬೇಕಿಲ್ಲ. ಅಲ್ಲೊಂದು ಕೊಲೆ ಆಯ್ತಾ, ಇಡೇ ಕ್ಯಾಮ್ರಾ, ರೆಡಿ, ಆ್ಯಕ್ಷನ್, ಹಾಂ ಏನಾರ ಸೌಂಡ್, ಅಲ್ಲಿ ರೇಪ್ ಆಯ್ತಾ, ಓಡ, ಅಲ್ಲಿ ಆಗ್ತಾ ಇದೆ. ಅದಕ್ಕೆ ಮುಂಚೆ ಸುಮ್ಮನೆ ಮನ್ಸಿಗೆ ಬಂದಿದ್ದನ್ನೆಲ್ಲ ಹೇಳ್ಕೊಂಡು ಕಾಲ ಕಳೆಯೋದಲ್ಲ, ಕಾಲ ಕಳೆಯೋದಲ್ಲ. ಇಲ್ಲ, ಅಲ್ಲಿ ನೀವು ಒಂದು ಮಾಧ್ಯಮವಾಗಿ ಜನಗಳಿಗೆ ಒಂದಷ್ಟು ಸುದ್ದಿಯನ್ನು ತೋರಿಸ್ಬೇಕು ಅಂದಾಗ ಅಲ್ಲಿ ಏನಿರುತ್ತೋ ಅದನ್ನೇ ಹೇಳಿ. ಮನಸ್ಸಿಗೆ ಬಂದಿದ್ದೆಲ್ಲ, ನಿನ್ ಮನಸ್ಸಿಗೆ ಬಂದಿದ್ದೆಲ್ಲ ಊಹೆಗಳು ಮಾಡ್ಕೊಂಡು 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 ಅವನ್ ಕ ಒಬ್ಬನ್ ಕರ್ಸೋದು, ಅವನೊಂದೇನೋ ಹೇಳ್ತಾನೆ, ಇನ್ನೊಬ್ಬನ್ ಕರ್ಸೋದು, ಇನ್ನೊಂದು ಹೇಳ್ತಾನೆ, ಇನ್ನೊಬ್ಬನ್ ಕರ್ಸೋದು, ಅವನೊಂದು ಹೇಳ್ತಾನೆ. ದಿನಾ ನಾಲ್ಕೈದು ಜನ ಬೆಳಗ್ಗೆ ಸಂಜೆ ಕೂತ್ಕೊಳ್ಳೋದು, ಅವ್ರವ್ರ ಮನ್ಸಿಗೆ ಬಂದಂಗೆ ಅವ್ರವ್ರ ಚರ್ಚೆಗಳು ಮಾಡ್ಕೊಂಡು ಹೋಗೋದು. ಇದ ಮಾಧ್ಯಮ. ಅದ್ರಲ್ಲಿ ಹೆಂಗೆ ಅಂದ್ರೆ ಕಿವಿ ಕಿತ್ತೋಂಗ್ ಅರ್ಸೋದು. ಹಿಂದು ಏನು ನಡೀತು, ಹ್ಮ್ ನೀಟಾಗಿ ಮಾತಾಡಿದ್ರೆ ಕೇಳಿಸ್ತತೆ, ಮೈಕ್ ಹಾಕೊಂಡಿರ್ತೀರಿ ಅಲ್ವಾ? ಹಾಗಾಗಿ ಅಲ್ಲಿ ಏನಾಗ್ತದೋ ಅಲ್ಲಿ ಸದ್ಯಕ್ಕೆ ಯಾವ ವಿಷಯಗಳು ಬರಲ್ಲ ಸ್ನೇಹಿತರೆ. ಇವತ್ತು ಯಾರೇನೇ ಹೇಳಿದ್ರು ಅವು just one or two percent ಅಷ್ಟೇ ಸತ್ಯ, ಅಷ್ಟೇ ಸತ್ಯ. ಹಾಗಾಗಿ ವಿನಾಕಾರಣ ಏನೇನೋ ಏನೇನೋ ಗೊಂದಲಕ್ಕೂ ಬೀಳೋದು ಬೇಡ. ಮತ್ತೆ ಅಲ್ಲಿ ಯಾವುದೇ ಭಾವನೆಯಿಂದ ಇರೋದೇನು ಬೇಕಿಲ್ಲ, ಅಲ್ಲಿ ಏನಿರುತ್ತ ಅದು ಬರುತ್ತೆ. ಅವನು ಅಷ್ಟಿಲ್ದಲೆ ಏನಕ್ಕೆ ಕೇಳ್ತಿದ್ದ? ಅದನ್ನ ಯಾಕೆ ಹೌದಲ್ಲ ಅಂತ ಆಮೇಲೆ ಅದಾಗಿಲ್ಲ ಅಂತಂದ್ರೆ, ಏಯ್ ಇವನ್ ಪಾಪಿ, ಇವನು ಸುಮ್ಮನೆ ನಮ್ಮ ವಿನಾಕಾರಣ ಏನೇನೋ ಮಾಡ್ದ ಅಂತ ಒಂದು ಸ್ಟೇಟ್ಮೆಂಟ್ ಇರುತ್ತಲ್ವಾ? ಅಲ್ಲಿ ತನಕ ಒಂದಷ್ಟು ಅವಕಾಶ ಕೊಡ್ಬೇಕಲ್ಲ. ಯಾಕಂದ್ರೆ ಅಲ್ಲಿ ಏನೇನೋ ನಡೀತಾ ಇದೆ ಅನ್ನೋದಕ್ಕೆ ಆ ಮಂಜುನಾಥ್ ಅನ್ನೋಂಥ ವ್ಯಕ್ತಿ ಬೆದರಿಕೆ ಹಾಕಿದ್ದ ಅನ್ನೋದಷ್ಟು ಅಷ್ಟು ಸಾಕಲ್ಲ. ಮತ್ತೆ ಅಲ್ಲೇನೋ ಒಂದು ಆ ಒಂದಷ್ಟು ಮೂಳೆ ಸಿಕ್ಕಾಗ ಇನ್ನೊಬ್ಬ ಬಂದ್ಬಿಟ್ಟು ಇದ್ದಕ್ಕಿದ್ದಂಗೆ ಅವನಿಗೆ ಕಳ್ಳನ ಪಟ್ಟ ಕೊಟ್ಟನಲ್ಲ, ಇವಿಷ್ಟು ಸಾಕಲ್ಲ ಅನುಮಾನಗಳು ಹುಟ್ಟೋದಿಕ್ಕೆ. ಹ್ಮ್ ಅದನ್ ಬಿಟ್ಟು ಏನೇನೋ ಹೇಳಿದ್ರೆ ಅದು ಹೆಂಗೆ ಅಂತಂದ್ರೆ ಆಡಿದ್ದಾಡೋ ಕಿಸಬೈ ದಾಸ ಅಂತಾರಲ್ಲ, ಹಂಗಾಗ್ತದೆ. ನಮಸ್ಕಾರ.